ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದೊಂದು ಗಾಡಿ ಬಂದಿದೆ, Mahindra Arjun triple five. ಗಾಡಿ ಮಾಡಲ್ ನೋಡೋದಾದರೆ ಎರಡು ಸಾವಿರದ ಇಪ್ಪತ್ತ್ಮೂರನೇ ಮಾಡಲ್ ಗಾಡಿ. ಮತ್ತು ಈ ಗಾಡಿ ಎಚ್ ಪಿ ನೋಡೋದು ಬಂದು ಐವತ್ತೈದು ಎಚ್ ಪಿ ಬರ್ತದೆ ಗಾಡಿ ಇಂಜಿನು. ಮತ್ತು ಓನರ್ಶಿಪ್ ಎಷ್ಟೈತೆ ಅಂತ ನೋಡಿದ್ರೆ ಫಸ್ಟ್ ಓನರ್ಲಿದೆ ಗಾಡಿ. ಗಾಡಿ ರನ್ ಆಗಿರೋದು ಕೇವಲ ಇನ್ನೂರೈವತ್ತು ಗಂಟೆ ಅಷ್ಟೇ ಓಡಿರೋದು ಗಾಡಿ. ಮತ್ತು ಗಾಡಿದು ಫೀಚರ್ಸ್ ಏನು ಬರ್ತದೆ ಅಂತ ನೋಡೋದಾದರೆ ಪವರ್ ಸ್ಟೇರಿಂಗ್ ಬರ್ತದೆ ಗಾಡಿ, ಆಯಿಲ್ ಬ್ರೇಕ್ ಬರ್ತದೆ, ಆಯಿಲ್ ಕ್ಲಚ್ ಬರ್ತದೆ. ಮತ್ತು ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದೆ ಅಂತ ಹೇಳಿದ್ದಾರೆ. ಡಾಕ್ಯುಮೆಂಟ್ಸ್ ಅಂದರೆ ಇನ್ಶೂರೆನ್ಸ್, ಎಫ್ ಸಿ ಎಲ್ಲ ಕ್ಲಿಯರ್ ರನ್ನಿಂಗಲ್ಲಿದೆ ಗಾಡಿ. ಮತ್ತು ಗುಡ್ ಕಂಡೀಷನ್ ಇದೆ ಇಂಜಿನ್ ಎಲ್ಲ, ಟೈರ್ಗಳು ಚೆನ್ನಾಗಿದೆ. ನೀವು ನೋಡ್ಬೋದು ವೀಡಿಯೋದಲ್ಲೆಲ್ಲ, ಗಾಡಿ ಕಂಡೀಷನ್ ಚೆನ್ನಾಗಿದೆ. ಈ ಗಾಡಿಗೆ ಆಸ್ಕಿಂಗ್ ಪ್ರೈಸ್ ಬಂದಿರೋದು ಏಳು ಲಕ್ಷದ ಎಂಬತ್ತು ಸಾವಿರ. ಇದೇನು ಫೈನಲ್ ಪ್ರೈಸ್ ಅಲ್ಲ, ಅವ್ರು ಹೇಳ್ತಾ ಇರೋದು ಏಳು ಲಕ್ಷದ ಎಂಬತ್ತು ಸಾವಿರ ಅಂತ ಕಳಿಸ್ಕೊಟ್ಟಿದ್ದಾರೆ. ಲೊಕೇಶನ್ ಬಂದು ಬಿಜಾಪುರ, ಬಿಜಾಪುರ ಲೋಕಲಲ್ಲೇ ಗಾಡಿ ಇರೋದು. ಏಳು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾ ಇದ್ದಾರೆ, ಹೆಚ್ಚು ಕಮ್ಮಿ ಆಗುತ್ತೆ. ಇದೇನು ಫೈನಲ್ ಪ್ರೈಸ್ ಅಲ್ಲ, ಏಳು ಎಂಬತ್ತು ಹೇಳ್ತಾ ಇದ್ದಾರೆ. ನಿಮಗೆ ಗಾಡಿ ಬೇಕಾದರೆ ಟೈ ವಿಡಿಯೋ ಟೈಟಲಲ್ಲಿ ಓನರ್ ನಂಬರ್ ಕೊಟ್ಟಿದ್ದೀವಿ ನೋಡಿ, ಕಾಂಟ್ಯಾಕ್ಟ್ ಮಾಡಿ, ಮಾತಾಡ್ತಾರೆ. Mahindra Arjun triple five two thousand twenty three ಮಾಡಲು, ಐವತ್ತು ಎಚ್ ಪಿ ಬರ್ತದೆ ಇಂಜಿನು, ಫಸ್ಟ್ ಓನರು, ಇನ್ನೂರ ಐವತ್ತು ಗಂಟೆ ಅಷ್ಟೇ ರನ್ ಆಗಿರೋದು. Power steering, oil brake, oil clutch, documents ಎಲ್ಲ ರನ್ನಿಂಗ್ ಇದೆ. ಗುಡ್ ಕಂಡೀಷನ್ ಗಾಡಿ. ಏಳು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾ ಇದ್ದಾರೆ. ಬಿಜಾಪುರ ಲೊಕೇಶನು. ನೋಡಿ, ಯಾರಿಗಾರು ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಟೈಟಲಲ್ಲಿ ಓನರ್ ನಂಬರ್ ಕೊಟ್ಟಿದ್ದೀವಿ. ಮತ್ತು ನೀವು ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ, ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಸಪೋರ್ಟ್ ಮಾಡ್ತಾರೆ. ನಿಮ್ಮದೇ ಯಾವ್ದಾದ್ರು ಗಾಡಿಗಳು ಸೇಲ್ಗಿದ್ರೆ ವಿಡಿಯೋ ಸ್ಟಾರ್ಟಿಂಗಲ್ಲಿ ಒಂದು ನಂಬರ್ ಕಾಣಿಸುತ್ತೆ ನಮ್ಮದು. ಆ ನಂಬರ್ಗೆ ಫೋನ್ ಬರಲ್ಲ, ಯಾರು ಫೋನ್ ಮಾಡೋಕೆ ಹೋಗ್ಬೇಡಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡ್ತೀವಿ, ಮಾಡಿಸ್ತೀವಿ. ನಿಮ್ಮ ಗಾಡಿಗಳು ಸೇಲ್ಗಿದ್ರೆ ಕಳಿಸ್ಕೊಡಿ ನಾವು. Thank you.